ಇದೇ ಹುಡುಗನ ತಂದೆ ಹೆಣ್ಣು ಮಗುವನ್ನು ಪ್ರೀತಿಸಿ ಬೇಕು ಬೇಕಾದಾಗ ಅವರನ್ನು ಬೇಕು ಬೇಕಾದ ರೀತಿಯಲ್ಲಿ ಉಪಯೋಗಿಸಿ ಆ ಹುಡುಗಿಗೆ ನ್ಯಾಯ ಕೊಡದೆ ಇನ್ನೊಂದು ಮದುವೆಯಾಗಿ ಜೀವನ ಸಾಗಿಸಿದಂಥ ಒಬ್ಬ ವ್ಯಕ್ತಿ. ಪುತ್ತೂರಿನಲ್ಲಿ ನಡೆದಂಥ ಈ ಒಂದು ಘಟನೆಯನ್ನು ನೆನೆಸಿದಾಗ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ವಿಚಾರವಾಗಿದೆ. ಒಬ್ಬ ಸಂಸ್ಕಾರಯುತವಾದಂಥ ವಾಸ್ತುತಜ್ಞ, ಧಾರ್ಮಿಕ ಚಿಂತಕ, ರಾಜಕೀಯ ಮುಂದಾಳು, ಸಮಾಜಕ್ಕೆ ಬುದ್ಧಿ ಹೇಳುವಂಥ ಮನೆ ಅದು. ನಮಗೆಲ್ಲ ಗೊತ್ತಿದ್ದಾಗೆ ಒಬ್ಬ ಧಾರ್ಮಿಕ ಚಿಂತಕ ಜಗನ್ನಿವಾಸ್ ರಾವ್ರ ಎಲ್ಲರಿಗೂ ಗೊತ್ತಿದೆ, ಒಬ್ಬ ವಾಸ್ತುತಜ್ಞ ಅಂತ. ಇವರ ಮಗ ಕೃಷ್ಣರಾವ್ ಒಂದು ಮುಗ್ಧ ಅಪ್ರಾಪ್ತ ಹೆಣ್ಣು ಮಗುವಿನೊಟ್ಟಿಗೆ ಚೆಲ್ಲಾಟ ಆಡಿ ಗರ್ಭವತಿಯನ್ನಾಗಿ ಮಾಡಿ ಇವತ್ತು ನ್ಯಾಯವೂ ಸಿಗದೆ ಬೀದಿ ಹೋರಾಟ ಇಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತುಳುನಾಡ ದೈವಗಳನ್ನು ನಾವು ಭಯಭಕ್ತಿಯಿಂದ ನಂಬಿದವರು. ನ್ಯಾಯ ಸಿಕ್ಕದೇ ಇದ್ದಾಗ ನಾವು ಮೊರೆ ಹೋದದ್ದು ತುಳುನಾಡ ದೈವಗಳು. ಅಂಥ ಪುತ್ತೂರಿನ ಮಣ್ಣಿನಲ್ಲಿಯೂ ಪುತ್ತೂರಿನ ಮಾಲಿಂಗೇಶ್ವರ, ಬಲ್ನಾಡಿನ ಉಳ್ಳಾಲ್ತಿ ಅಂತ ಹೇಳಿದರೆ ಇವತ್ತು ಸ್ವಾಮಿ ದೈವಗಳೇ ದೇ ಅಂತ ಪ್ರಾರ್ಥಿಸಿದಾಗಲೇ ನ್ಯಾಯ ಸಿಕ್ಕುವಂಥ ವಿಚಾರ. ಇವತ್ತು ಪ್ರಸ್ತುತ ನಾವೆಲ್ಲ ನೋಡುವಂಥ ಕಾಲಘಟ್ಟದಲ್ಲಿ ಏನೇನು ವಿಚಾರಗಳು ನಡೆದಿದೆಯೋ ಇದು ಎಲ್ಲವೂ ಎರಡು ಸಾವಿರನೇ ಇಸುವಿಯಲ್ಲಿಯೂ ನಡೆದಿದೆ. ಅಂದಿಗೂ ಇಂದಿನ ಕೃಷ್ಣರಾವ್ ಎನ್ನುವಂಥ ಈ ಹುಡುಗನ ತಂದೆ ಅನೇಕ ಕಡೆಗಳಲ್ಲಿ ಇಂಥ ಅನೈತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ನ್ಯಾಯ ಸಿಕ್ಕದೆ, ನ್ಯಾಯ ಕೊಡದೆ ಎಲ್ಲ ಕಡೆಯೂ ತನ್ನ ಧಾರ್ಮಿಕತೆಯ ಆಧ್ಯಾತ್ಮದ ಮುಖವಾಡಗಳನ್ನು ಹಾಕಿಕೊಂಡು ಕೆಲವೊಂದು ಪ್ರಭಾವಗಳನ್ನು ಬಳಸಿಕೊಂಡು ಮೋಸ ಮಾಡಿದಂಥ ವಿಚಾರಗಳು ಎಲ್ಲರಿಗೂ ಜನಸಾಮಾನ್ಯರಿಗೂ ಗೊತ್ತಿದೆ ಗೊತ್ತಿದೆ. ಕೃಷ್ಣರಾವ್ನ ತಂದೆ ಜಗನ್ನಿವಾಸ್ ರಾವ್ ಎಂಬವರು ಎರಡು ಸಾವಿರನೇ ಇಸುವಿಯ ಆಸುಪಾಸಿನಲ್ಲಿ ಬನ್ನೂರು ಪರಿಸರದಲ್ಲಿ ಸಾಧಾರಣ ಎಲ್ಲರಿಗೂ ಗೊತ್ತಿರಬಹುದು. ಇದೇ ರೀತಿಯಾಗಿ ಒಂದು ಹೆಣ್ಣ ಒಂದು ಮ ಹೆಣ್ಣು ಮಗುವನ್ನು ಪ್ರೀತಿಸಿ ಬೇಕು ಬೇಕಾದಾಗ ಅವರನ್ನು ಬೇಕು ಬೇಕಾದ ರೀತಿಯಲ್ಲಿ ಉಪಯೋಗಿಸಿ ತನ್ನ ಮಾರುತಿ ವ್ಯಾನಿನಲ್ಲಿ ಉಪ್ಪಿನಂಗಡಿಯ ಕಡೆ ಬೇರೆ ಬೇರೆ ಕಡೆ ಸುತ್ತಾಡಿದ್ದನ್ನು ಅನೇಕ ಜನರು ನೋಡಿದ್ದಿದೆ ನೋಡಿದ್ದಿದೆ. ಆ ಸಮಯದಲ್ಲಿ ಕಟ್ಟ ಕಡೆಗೆ ಮದುವೆಯಾಗುವಂಥ ಸಮಯದಲ್ಲಿ ಆ ಹೆಣ್ಣು ನನ್ನನ್ನು ಮದುವೆಯಾಗಬೇಕು ಅಂತ ಕೇಳಿಕೊಂಡಾಗ, ಆ ನಾನು ನಿನ್ನನ್ನು ಮದುವೆಯಾಗಲಿಕ್ಕೆ ಆಗುವುದಿಲ್ಲ, ನಾನು ಒಂದು ದೇವಸ್ಥಾನದ ಧಾರ್ಮಿಕ ಕೈಂಕರ್ಯವನ್ನು ಮಾಡುವವನು, ನಮಗೆ ಧಾರ್ಮಿಕ ಹಿನ್ನೆಲೆಗಳಿದೆ, ಸಮಾಜದಲ್ಲಿ ಗೌರವ ಇದೆ, ನಾವು ನಿನ್ನಂಥವರನ್ನೆಲ್ಲ ನಮ್ಮ ಮದುವೆ ಆಗಲಿಕ್ಕೆ ಆಗುವುದಿಲ್ಲ, ನಿನ್ನ ಮಟ್ಟಕ್ಕೆ ನಮ್ಮ ಮಟ್ಟಕ್ಕೂ ವ್ಯತ್ಯಾಸ ಇದೆ ಅಂತ ಎದುರಿಸಿದಂಥ ವ್ಯಕ್ತಿ. ಆದರೆ ಅಂದಿನ ಬಡ ಮಗು ಏನು ಉತ್ತರ ಕೊಡಬೇಕದಕ್ಕೆ? ಆವಾಗ ಇಟ್ಟದ್ದೇ ಮೊರೆ ಇಟ್ಟದ್ದೇ ಪುತ್ತೂರು ಮಾಲಿಂಗೇಶ್ವರ ದೇವರು ಬಲ್ನಾಡ ಉಳ್ಳಾಲ್ತಿಗೆ ಸತ್ಯ ಗೊತ್ತಾಗಲಿ ಅಂತೇಳಿ ಆ ಮಗುವಿನ ಕಣ್ಣೀರು ಭೂಮಿಗೆ ಬೀಳುವ ಮುಂಚೆ ಅದೇ ಮನೆಗೆ ಮತ್ತೊಂದು ಸಂಕೊಲೆಯನ್ನು ದೈವಗಳು ಬಿಗ್ದಿದೆ. ಇವತ್ತು ಇನ್ನೊಂದು ಸಂಕೊಲೆಯನ್ನು ಬಿಗ್ದಿದೆ. ಅಂದಿನ ಕಾಲದಲ್ಲಿ, ಆ ಕಾಲದಲ್ಲಿ ಬೇಕು ಬೇಕಾದಾಗೆ ಇದೇ ಹುಡುಗನ ತಂದೆ ತಂದೆ ಆ ಹುಡುಗಿಗೆ ನ್ಯಾಯ ಕೊಡದೆ ಇನ್ನೊಂದು ಮದುವೆಯಾಗಿ ಜೀವನ ಸಾಗಿಸಿದಂಥ ಒಬ್ಬ ವ್ಯಕ್ತಿ. ಹಾಗಾದರೆ ಆ ಕಾಲದಲ್ಲಿಯೂ ಈ ನಿಮಗೆ ಕಾನೂನಿಗೆ ಮೊರೆ ಹೋಗುವ ಪರಿಸ್ಥಿತಿ ಇಲ್ಲ, ಇನ್ನೊಬ್ಬರು ಹೇಳಲಿಕ್ಕೆ ಇಲ್ಲ. ಯಾಕಂತ ಹೇಳಿದರೆ ಇಡೀ ಇಲ್ಲಿ ತುಳುನಾಡಿನಲ್ಲಿ ಧಾರ್ಮಿಕತೆಯ ಮುಖವಾಡವನ್ನು ಹಾಕಿಕೊಂಡು ಅನ್ಯಾಯ ಮಾಡುವ ಅನೇಕ ಜನರಿದ್ದಾರೆ. ಆ ಪಟ್ಟಿಯಲ್ಲಿ ಈ ಜಗನ್ನಿವಾಸರಾವ್ ಸಹ ಇದ್ದಾರೆ. ಆ ಹೆಣ್ಣು ಮಗುವಿಗೆ ನ್ಯಾಯ ತೆಗೆಸಿಕೊಡ್ಬೇಕಂತ ಭಾರಿ ಹೋರಾಟ ಮಾಡಿದಂಥ ಒಂದು ಹೆಂಗಸಿತ್ತು. ಇದು ಯಾರಿಗೂ ನಿಮ್ಮ ಸಹಪಾಠಿಗಳಿಗೆ, ಸಹೋದ್ಯೋಗಿಗಳಿಗೆ, ನೆರೆಯವರಿಗೆ ಎಲ್ಲರಿಗೂ ಗೊತ್ತಿದೆ. ಅಂದು ಆ ಮನೆ ಎರಡು ಕೈ ಮುಗಿದು ಮಾ ಪುತ್ತೂರು ಮಾಲಿಂಗೇಶ್ವರ ದೇವರನ್ನು, ಬಲ್ನಾಡು ಉಳ್ಳಾಲ್ತಿಯನ್ನು ಸ್ಮರಿಸಿ ಸ್ಮರಿಸಿ ಕಣ್ಣೀರಲ್ಲಿ ಕೈ ತೊಳೆದು ನಮಗೆ ನ್ಯಾಯ ಕೊಡಿ ಅಂತ ಕೂಗಿದರ ಫಲವಾಗಿಯೇ ಇವತ್ತು ಇಂತ ಅದೇ ರೀತಿಯ ಪರಿಸ್ಥಿತಿಯ ಸಂಕೊಲೆಗೆ ಮತ್ತೊಮ್ಮೆ ಬಿಗಿದಿದ್ದೀರಿ ನೀವು. ಕಳೆದ ಮಾಲಿಂಗೇಶ್ವರ ದೇವರ ರಥೋತ್ಸವದ ಸಮಯದಲ್ಲಿಯೂ ಅಂದು ಕೈಬಿಟ್ಟು ಮೋಸ ಮಾಡಿದಂಥ ಆ ಹುಡುಗಿಯ ಕಣ್ಣೀರು ಇಂದಿಗೂ ಆ ಮಾಲಿಂಗೇಶ್ವರನ ಕಂಬಳ ಗದ್ದೆಯಲ್ಲಿ ಒಂದೊಂದು ಹನಿಯು ತೊಟ್ಟಿಕ್ಕುತ್ತಾ ಇತ್ತು ಇತ್ತು. ಯಾಕಂತ ಹೇಳಿದರೆ ನನಗೆ ಆ ಹುಡುಗಿಯ ಮನಸ್ಸಿನಲ್ಲಿದ್ದಂಥ ವಿಚಾರಗಳು, ನಮ್ಮಂಥ ಬಡವರನ್ನ ಜೀವನದಲ್ಲಿ ಚೆಲ್ಲಾಟ ಆಡಿ ಮೋಸ ಮಾಡಿ ಇವತ್ತು ನಮ್ಮ ಕಣ್ಣೆದುರೇ ಮಾಲಿಂಗೇಶ್ವರನ ರಥವನ್ನು ಏರಿ ಏರಿ ಆ ರಥದ ಕೈಂಕರ್ಯವನ್ನು ಮಾಡುವಂಥ ನಿಮ್ಮ ನೋಡು ಈ ವಿಚಾರಗಳನ್ನು ನೋಡಿದಾಗ ಪಾಪಿಗಳು ಈ ಕೆಲಸಗಳನ್ನು ಮಾಡ್ತಾ ಇದ್ದಾರಾ ಅಂತ ಆ ಹುಡುಗಿಯ ಕಣ್ಣೀರು ಇವತ್ತು ಶಾಪದ ರೂಪದಲ್ಲಿ ಮತ್ತೊಮ್ಮೆ ಆ ಕುಟುಂಬಕ್ಕೆ ತಟ್ಟಿದೆ ಅಂತ ಹೇಳುವಂಥದ್ದು ತಟ್ಟಿದೆ. ಇವತ್ತು ಅಂದು ಇರು ಅಂದು ಯಾವ ರೀತಿಯಲ್ಲಿ ತಂದೆ ಈ ರೀತಿಯಂಥ ಕ್ರಮಗಳನ್ನು ಮಾಡಿ ಆ ಮುಗ್ಧ ಹುಡುಗಿಗೆ ಮೋಸ ಮಾಡಿದಾನ, ಅದೇ ರೀತಿಯ ಶಿಕ್ಷೆಯನ್ನು ತುಳುನಾಡ ಧರ್ಮದೈವಗಳು ಇಂದು ಈ ರೀತಿಯಾಗಿ ಮತ್ತೆ ಆ ಕುಟುಂಬವನ್ನು ಸಮಸ್ಯೆಯ ಸಂಕೊಲೆಯಲ್ಲಿ ಸುಲುಕಿಯಾಗಿದೆ. ಏಳುವರೆ ತಿಂಗಳ ಗರ್ಭವತಿಯಾಗಿ ಆ ಹುಡುಗಿಯ ತಾಯಿ ನ್ಯಾಯಕ್ಕೋಸ್ಕರ ಬೀದಿಯಲ್ಲಿ ಎಲ್ಲ ರಾಜಕೀಯ, ಧಾರ್ಮಿಕ, ಆಧ್ಯಾತ್ಮ ಎಲ್ಲರ ಬಳಿಯಲ್ಲೂ ನ್ಯಾಯಕ್ಕೋಸ್ಕರ ಭಿಕ್ಷೆ ಬೇಡಿದಾಗಲೂ ನ್ಯಾಯ ಕೊಡಲಿಕ್ಕೆ ಯಾವುದೇ ಒಂದು ಸ್ವರಗಳು ಇವತ್ತು ಎದುರು ಬರ್ತಾ ಇಲ್ಲ. ಅನೇಕ ಧರ್ಮದೈವಗಳು ನೆಲೆ ನಿಂತ ಮಣ್ಣು ಇದು, ಧರ್ಮ ನಡೆದ ಮಣ್ಣಿದು, ಸತ್ಯ ನಡೆದ ಮಣ್ಣಿದು, ಯಾವುದೇ ಒಂದು ಪ್ರಕೃತಿ ವಿಕೋಪ ಬರದಂತ ನಾಡಿದು. ಈ ಮಣ್ಣಿನ ಕಣ ಕಣದಲ್ಲಿಯೂ ದೈವತ್ವ ಇದೆ. ಇಂತಹ ದೈವತ್ವದ ನಾಡಿನಲ್ಲಿ ನೀವು ಒಬ್ಬ ಧಾರ್ಮಿಕ ಮುಂದಾಳುವಾಗಿ ಸಮಾಜದ ಆಗುಹೋಗುಗಳ ಬಗ್ಗೆ ಸ್ಪಷ್ಟವಾಗಿ ಗೊತ್ತಿದ್ದವರು ಒಂದು ಮುಗ್ಧ ಮಗುವಿಗೆ ನ್ಯಾಯ ಕೊಡಲಿಕ್ಕೆ ಯಾಕೆ ಆಗುವುದಿಲ್ಲ ಜಗನ್ನಿವಾಸ ರಾವಿಗೆ?
ಇವರು ನ್ಯಾಯವಂತರೇ ಹೌದಾದರೆ ಆ ಮಗುವಿಗೆ, ಆ ಅವರ ಮಗನಿಗೆ ಹೇಳಬೇಕಿತ್ತು, ಏನೇ ಆಗಲಿ ಆದದ್ದಾಗಲಿ ನಮ್ಮ ಕಡೆಯಿಂದ ತಪ್ಪುಗಳು ನಡೆದಿದೆ, ಏನೇ ಇರಲಿ, ಬಡತನವೋ ಶ್ರೀಮಂತಿಕೆಯೋ ಕಷ್ಟವೋ ಸುಖವೋ, ನೀನು ಆ ಹುಡುಗಿಯನ್ನು ಮದುವೆ ಆಗಲೇಬೇಕು ಎಂದು ಮಾಡಿ ಸಮಾಜಕ್ಕೆ ಮಾರ್ಗದರ್ಶಕರಾಗಬೇಕಿತ್ತು ಜಗನ್ನಿವಾಸರಾವ್ರವರು. ಇವತ್ತು ಅಂಥ ಒಂದು ಜವಾಬ್ದಾರಿಯುತ ವ್ಯಕ್ತಿಗಳು ಯಾವ ರೀತಿಯ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ? ಏಳುವರೆ ತಿಂಗಳುಗಳು ದಾಟಿದ್ರೂ ನಾನು ಫಾರಿನ್ನಿಂದ ಬೇಕಾಗುವಂಥ ವೈದ್ಯಕೀಯ ವೈದ್ಯಕ ವೈದ್ಯರನ್ನು ತರಿಸ್ತೇನೆ, ಮಗು ಹೊಟ್ಟೆಯಲ್ಲಿರುವಂಥ ಮಗುವನ್ನು ಪೀಸ್ ಪೀಸ್ ಮಾಡಿ ಹೊರಗೆ ತೆಗೆಯುವ, ನಿನಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೇವೆ, ನೀನು ನಿನಗೂ ನಮಗೂ ಇದು ಸಂಬಂಧ, ನಮ್ಮ ನಮಗೆ ನಮ್ಮ ನಮ್ಮ ಕುಟುಂಬಕ್ಕೆ ಹೊಂದಾಣಿಕೆ ಆಗುವಂಥದ್ದಲ್ಲ, ಸಮಾಜದಲ್ಲಿ ಗೌರವ ಇದೆ ಅಂತೇಳಿ ಹೇಳುವಂಥ ದುಷ್ಟ ಮನಸ್ಸುಗಳೇ ಆಯ್ತೆ ಇಲ್ಲಿ. ಬಂದ ಭಕ್ತರಿಗೆ ಸ್ವಾಮಿ ದೈವಗಳೆಂದಾಗ ಧರ್ಮ ದೈವಗಳಾಗಲಿ ಇರುವಂಥ ಆ ಬಲ್ನಾಡಿನ ಉಳ್ಳಾಲ್ತಿ ಮಹಾಲಿಂಗೇಶ್ವರ ದೇವರು ಸ್ವಾಮಿ ದೈವಗಳಂತ ಕಣ್ಣೀರು ಭೂಮಿಗೆ ಬೀಳ್ಬೇಕಾದ್ರೆ ಸತ್ಯ ತೋರಿಸಿಕೊಡುವಂಥ ಮಣ್ಣಿನಲ್ಲಿ ಇಂಥ ದುಷ್ಟಕೃತ್ಯ. ಹಾಗಾದರೆ ಬಡ ಮನೆಯ ಹೆಣ್ಣು ಮಗುವಿಗೆ ನ್ಯಾಯ ಇಲ್ಲವೇ? ನ್ಯಾಯ ಇಲ್ಲವೇ? ಹಾಗಾದರೆ ಒಂದು ಧಾರ್ಮಿಕ ಚಿಂತನೆಯೊಳಗಡೆ ಅದು ಬರುವುದಿಲ್ಲವೇ? ನಾವು ಇದನ್ನೆಲ್ಲ ಪ್ರಶ್ನೆ ಮಾಡಲಿಕ್ಕಿಲ್ಲವೇ? ಯಾರೇ ಇರಲಿ, ತಪ್ಪು ಮಾಡಿದ್ದು ಹೌದೇ ಆದರೆ ದೈವಗಳ ದೃಷ್ಟಿಯಿಂದ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ, ಯಾರಿಂದಲೂ ಸಾಧ್ಯವಿಲ್ಲ. ಇನ್ನು ಮುಂದೆಯೂ ಇಲ್ಲಿ ಅನೇಕ ನಮ್ಮ ಧಾರ್ಮಿಕ ಸಂಘಟನೆಗಳಿರ್ಬೋದು, ನಮ್ಮ ಹೋರಾಟದ ಬೇರೆ ಬೇರೆ ಸಂಘಟನೆಗಳಿರ್ಬೋದು, ಇಂಥ ಒಂದು ನೋವಿಗೆ ಕೈ ಜೋಡಿಸದ ಯಾವ ಸಂಘಟನೆಗಳು ಮುಂದಿನ ದಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯಾಚರಿಸಬಾರದು. ಒಂದು ಕಷ್ಟಕ್ಕೆ ಕರಗದಂಥ ನಿಮ್ಮ ಹೃದಯ, ಒಂದು ಇಂಥ ಒಂದು ಸಮಸ್ಯೆಗೆ ಕೈ ಜೋಡಿಸದ ನಿಮ್ಮ ಸಂಘಟನೆ, ನಿಮಗೆ ಕಣ್ಣಾರೆ ಒಂದು ಮಗು ಒಂದು ಮಗು ಆ ತಾಯಿಗೂ ಒಂದು ಮನಸ್ಸಿನಲ್ಲಿ ಒಂದು ಆಸೆ ಇದೆ, ನನ್ನ ಮಗುವನ್ನು ಮುಂದಿನ ದಿನ ಒಂದು ಒಳ್ಳೆಯ ಹುಡುಗನನ್ನು ಕೈ ಹಿಡಿದು ಸಂಸಾರಿಯಾಗಿ ನಾನೊಬ್ಬ ಒಳ್ಳೆಯ ಒಳ್ಳೆಯ ಕುಟುಂಬಸ್ಥನಾಗಬೇಕು ಎಂಬ ಭಾವನೆಯಲ್ಲಿ ಆ ಮಗು ಮಗುವಿಗೆ ಇದ್ದವಳು. ತನ್ನ ತಾಯಿ ನೋವನ್ನು ಮರೆಯುವುದು, ತಾನು ಹೆರಿಗೆಯಾದ ಸಮಯದಲ್ಲಿ ಆ ರಕ್ತದ ಗಿಟ್ಟಿಯಾದಂಥ ಚಿಕ್ಕ ಮಗುವನ್ನ ಕೈಯಲ್ಲಿಡಿದು ಹಿಡಿದು ಆ ಮಗುವಿನ ಒಟ್ಟಿಗೆ ತನ್ನ ಭವಿಷ್ಯವನ್ನು ರೂಪಿಸಿಕೊಂಡು ರೂಪಿಸಿಕೊಂಡು ನೆನೆಸಿದಾಗ ಅವಳ ಹೆರಿಗೆಯಾದ ನೋವುಗಳು ಮಾಯವಾಗುತ್ತದೆ ಅಂತೆ. ಆ ತಾಯಿಯೂ ಈ ಮಗುವನ್ನಿಗೆ ಜನ್ಮ ನೀಡಿದಾಗ ಅನೇಕ ಕನಸುಗಳನ್ನು ಕಂಡಿರ್ಬೋದಲ್ವೇ? ದೈವಾರಾಧನೆ, ದೇವತಾರಾಧನೆ ಆಧ್ಯಾತ್ಮ ಲೋಕದಲ್ಲಿ ಪಾಪಿಗಳಿದ್ದಾರೆ, ಅತ್ಯಾಚಾರಿಗಳಿದ್ದಾರೆ, ದುಷ್ಟರಿದ್ದಾರೆ ಅಂತಾದಾಗ ಅವರ ಯಾವುದೇ ಪ್ರಭಾವಗಳನ್ನು ನೋಡದೆ ಅವರನ್ನು ಆ ವ್ಯವಸ್ಥೆಯಿಂದ ಹೊರಗಿಡುವಂಥ ಕೆಲಸ ಮಾಡಿ ಸಾರ್ವಜನಿಕವಾಗಿ ಹೇಳಿಕೆ ಕೊಡುವ ಕೆಲಸ ಆಗಲಿ, ಇಂಥ ವ್ಯಕ್ತಿಯನ್ನು ಹೊರಗಿಡಿ ಅಂತ ಹೇಳುವಂಥದ್ದು. ತಾವು ವಾಸ್ತುಶಿಲ್ಪಿ ಅಂತ ನಮಗೆ ಗೊತ್ತಿದೆ, ಏನೇ ಇರ್ಬೋದು, ನಿಮ್ಮ ಕೈಯಲ್ಲಿ ಮೂಡುವಂಥ ಯಾವುದೇ ದೈವ ದೇವಸ್ಥಾನಗಳ ಆಯವನ್ನು ದೈವಗಳು ಸ್ವೀಕರಿಸಲಿಕ್ಕಿಲ್ಲ.
ನೀವು ನಿಜವಾದ ಆಧ್ಯಾತ್ಮ ವ್ಯಕ್ತಿಗಳು ಅಂದರೆ ಆವತ್ತೇ ನಿಮ್ಮ ಕೈಯಲ್ಲಿ ವಾಸ್ತು ಬರೆಯುವ ವಾಸ್ತುಚಿತ್ರದ ಪೆನ್ನನ್ನು ಕೆಳಗಿಡ್ಲಿಕ್ಕೆ, ಒಂದು ವೇಳೆ ಎಲ್ಲಿಯ ತನಕ ನಿಮ್ಮ ಪಾಪ ಪರಿಹಾರ ಮಾಡಲಿಕ್ಕೆ ಇಲ್ಲೊಂದು ಅವಕಾಶ ಅಂತ ಹೇಳಿದ್ರೆ ಈ ಕ್ಷಣದಲ್ಲಿ ಆ ಮ ಆ ಮ ಆ ಮಗುವಿನೊಂದಿಗೆ ನಿಮ್ಮ ಮಗನ ಸಂಬಂಧಗಳು ಮಾಡಿದ ಮದುವೆಯಾಗಿ ಸಂಸಾರಿಗಳಾಗಿ ಒಳ್ಳೆ ರೀತಿ ಬಾಳಿ ಅಂತೇಳಿ ಅರಸಿದಲ್ಲಿ ಎರಡು ಅಕ್ಕಿ ಕಾಳು ಹಾಕಿದಲ್ಲಿ ಖಂಡಿತವಾಗಿ ಪಾಪ ಪರಿಹಾರ ಆಗಬಹುದು ಎಂಬುದು ನಮ್ಮ ನಿಯಮ. ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಕೆಟ್ಟ ಘಟನೆಗಳು ಮರುಕಳಿಸಬಾರದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಿಯೂ ಇಂಥ ಕೈ ಘಟನೆಗಳು ಬರಬಾರದು. ತುಳುನಾಡಿನಾದ್ಯಂತ ಇವತ್ತು ಇದೇ ಜಗನ್ನಿವಾಸ ರಾವ್ ಅನೇಕ ಕಡೆಗಳಲ್ಲಿ ವಾಸ್ತು ತಜ್ಞನಾಗಿ ತನ್ನ ಆಯಪಾಯಗಳನ್ನು ಕೊಟ್ಟ ಕೊಟ್ಟದಿದೆ. ಎಲ್ಲರೂ ಈ ಕ್ಷಣದಿಂದಲೇ ಆತನನ್ನು ಕೈ ಬಿಡಬೇಕು. ತನ್ನ ಮನೆಯಲ್ಲಿ ಒಂದು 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 ಹೆಣ್ಣಿನ ಜೀವನದ ಬಗ್ಗೆ, ಒಂದು ಹೆಣ್ಣಿನ ಮಾನದ ಬಗ್ಗೆ ಜ್ಞಾನ ಇಲ್ಲದವನಿಂದ ದೇವಸ್ಥಾನ ದೇವಸ್ಥಾನಕ್ಕೆ ಯಾವ ರೀತಿಯ ವಾಸ್ತುವನ್ನು ಪಡಿಬಹುದು ಅಂತ ಕೇಳುವಂಥದ್ದು. ಒಂದು ವೇಳೆ ಇದೇ ಜಗನ್ನಿವಾಸ ರಾವ್ ನ್ಯಾಯಯುತವಾದಂಥ ನೀವೊಂದು ಆಧ್ಯಾತ್ಮಿಕ ಧಾರ್ಮಿಕ ವಾಸ್ತು ತಜ್ಞನೇ ಹೌದಾದರೆ ಆ ಮಗುವನ್ನು ಹಿಂದೆ ಮುಂದೆ ನೋಡದೆ ಮನೆಗೆ ಸ್ವೀಕರಿಸಬೇಕಿತ್ತು. ತಿಳಿದೋ ತಿಳಿಯದ ಆದ ತಪ್ಪಿಗೆ ಸಮಾಜದಲ್ಲಿ ಕ್ಷಮಯಾಚನೆಯ ಮುಖಾಂತರ ಇನ್ನು ಮುಂದೆ ನಡೆದ ಹಾಗೆ ನೀವು ಒಂದು ಅದಕ್ಕೆ ಒಂದು ಮಾರ್ಗದರ್ಶಕರಾಗಿ ನಿಮಗೆ ಸಮಾಜದಲ್ಲಿ ಗೌರವ ಸಿಗಬಹುದಿತ್ತು. ಅದೇ ಬನ್ನೂರು ಪರಿಸರದ ಒಬ್ಬರಿಂದ ಕಣ್ಣೀರಿನ ಕರೆ ಬಂತು ನಮಗೆ, ಕಣ್ಣೀರಿನ ಕರೆ. ಮಗನಿಗಿಂತಲೂ ಕ್ರೂರಿಯಾದ ಅಪ್ಪ ಇವತ್ತಿನವರೆಗೆ ಯಾರಿಗೂ ಒಂದು ಕಂಪ್ಲೇಂಟ್ ಆತನ ಬಗ್ಗೆ ಕೊಡಲಿಕ್ಕೆ ಆಗಲಿಲ್ಲ. ಎಷ್ಟೆಷ್ಟು ಮನೆಗಳಲ್ಲಿ ನಾವು ಪ್ರತ್ಯಕ್ಷವಾಗಿ ಎಲ್ಲೆಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಂತ ನಾವೆಲ್ಲ ಅದನ್ನು ಅಧ್ಯಯನಶೀಲರಾಗಿ ನಾವು ಮಾಡಿ ಮಾತಾಡುವಂಥದ್ದು. ಮುಗ್ಧ ಹೆಣ್ಣು ಮಕ್ಕಳ ಮೇಲೆ ನೀವು ಚೆಲ್ಲಾಟ ಆಡಿದ ಯಾರೇ ಆಗಲಿ ಯಾರೇ ಆಗಲಿ ಮುಂದಿನ ದಿನವೂ ನಮ್ಮ ಹೋರಾಟ ಬಲವಾಗ್ತದೆ. ಆದ್ದರಿಂದ ನಾವು ಹೇಳುವಂಥದ್ದು ಇಷ್ಟೇ, ನೀವು ಜಗನಿ ಜಗನ್ನಿವಾಸ್ ರಾವ್ ಆ ಹುಡುಗಿಯನ್ನ ನಿಮ್ಮ ಮನೆಗೆ ಸೇರಿಸ್ಕೊಳ್ಬೇಕು, ಆ ಹುಡುಗಿಯನ್ನು ನಿಮ್ಮ ಮಗನೊಟ್ಟಿಗೆ ಅವಳ ಮದುವೆ ಆಗಬೇಕು, ಸಂಸಾರ ಚೆನ್ನಾಗಿ ನಡಿಬೇಕು. ಒಂದು ವೇಳೆ ಇದು ಯಾವುದನ್ನು ನೀವು ಮಾಡಲಿಲ್ಲ, ಆಗುವುದಿಲ್ಲ ಅಂತಾದರೆ ನೀವು ಯಾವ ದೈವತ ದೇವತಾ ಕೈಂಕರ್ಯಗಳಲ್ಲೂ ಮುಂದಿನ ದಿನ ಭಾಗಿಯಾಗಬಾರದು. ಒಂದು ವೇಳೆ ನೀವು ಅಂತಃಕರಣ ತ್ರಿಕರಣ ಶುದ್ಧಿ ಇದ್ದರೆ ಮಾತ್ರ ನೀವು ದೇವತಾ ಕಾರ್ಯಗಳನ್ನು ಮಾಡಬೇಕು. ನಿಮ್ಮ ಕೈಯಲ್ಲಿರುವಂಥ ಆ ಒಂದು ಕೈಬಟ್ಟಲನ್ನು, ತೀರ್ಥದ ಬಾಟ್ಲಿ ತೀರ್ಥದ ಬಟ್ಟಲನ್ನು ಕೌಡಿಗೆ ಸಟ್ಟಗ ಕೈಯಲ್ಲಿ ಇಡುವಾಗ ಈ ಅನ್ಯಾಯ ಪಾಪಗಳು ನಿಮಗೆ ಎಲ್ಲಿಯೂ ನಿಮ್ಮ ಇಂದ್ರಿಯವನ್ನು ಬಾಧಿಸಲಿಲ್ಲವೇ? ಧಾರ್ಮಿಕ ಭಾಷಣಗಳನ್ನು, ಧಾರ್ಮಿಕ ಉಪನ್ಯಾಸಗಳನ್ನು ನೀಡುವಾಗ ಇಂಥ ಮುಗ್ಧ ಮುಗ್ಧ ಹೆಣ್ಣು ಮಕ್ಕಳ ಮೇಲೆ ನಾವು ಈ ರೀತಿಯಾದಂಥ ದೌರ್ಜನ್ಯಗಳನ್ನು ಮಾಡಿದ್ದೇವೆ ಎಂಬುದು ಒಂದು ಬಾಧಿಸಲಿಲ್ಲವೇ? ಗಾಯತ್ರಿ ಮಂತ್ರ ಜಪ ಮಾಡುವಂಥ ನಿಮ್ಮ ಮನೆ, ಇಂಥ ಮನೆಯಲ್ಲಿ ತನ್ನ ಮಗನೇ ಒಂದು ದಾರಿ ತಪ್ಪಿ ಈ ಸ್ಥಿತಿಗೆ ಬರುವವರೆಗೂ ನಿಮಗೆ ಅರ್ಥ ಆಗು ಆಗಲಿಲ್ಲ, ನಿಮ್ಮ ಮನೆಯೇ ಈ ಸ್ಥಿತಿಗೆ ನಿರ್ಮಾಣ ಆಗುವವರೆಗೆ ನಿಮಗೆ ಅರ್ಥ ಆಗಲಿಲ್ಲ ಅಂತಾದರೆ ನಾವು ನಿಮ್ಮ ಜ್ಞಾನವನ್ನಾಗಲಿ, ನಿಮ್ಮ ಅನುಷ್ಠಾನವನ್ನಾಗಲಿ, ನಿಮ್ಮ ಮನೆತನವನ್ನಾಗಲಿ ಯಾವ ರೀತಿ ಗೌರವಿಸಬೇಕು ಮುಂದಿನ ದಿನ? ಹುಡುಗಿಯ ಹೊಟ್ಟೆಯಲ್ಲಿರುವಂಥ ಮಗುವನ್ನು ಪೀಸ್ ಪೀಸ್ ಮಾಡಿ ತೆಗೆಯುವಂಥ ಯಾವ ಭಯೋತ್ಪಾದಕರಿಗೂ ಕ್ರೂರಿಗಳಿಗೂ ಯಾರಿಗೂ ಇಂಥ ಒಂದು ಆಲೋಚನೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾವ ಮಟ್ಟದಲ್ಲಿ ನಿಮ್ಮೊಳಗೆ ಒಂದು ಆ ಒಂದು ಮುಖವಾಡದ ಬದುಕು, ಆಧ್ಯಾತ್ಮ ಮುಖವಾಡದ ಬದುಕಿನಲ್ಲಿ ಕೆಟ್ಟ ಆಲೋಚನೆಗಳಿರ್ಬೋದು ಅಂತ ಹೇಳುವಂಥದ್ದು. ಒಂದು ವೇಳೆ ಆ ಹುಡುಗಿಗೆ ನ್ಯಾಯವೇ ಸಿಗಲಿಲ್ಲ ಅಂತ ಆದರೆ, ಹಾಗಾದರೆ ದಾರಿ ದಾರಿಗಳಲ್ಲಿ, ಬೀದಿ ಬೀದಿಗಳಲ್ಲಿ ಇಂಥ ಸಮಸ್ಯೆಗಳು ಮುಂದಿನ ದಿನ ಗೋಚರ ಆದರೆ ಕೇಳುವವರು ಯಾರು? ತುಳುನಾಡಿನಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸೌಜನ್ಯ ಎಂಬ ಹುಡುಗಿಯನ್ನ ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದಂಥ ಒಂದು ಘಟನೆಗೆ ತುಳುನಾಡಿನ ಜನತೆ ನ್ಯಾಯಕ್ಕೋಸ್ಕರ ನ್ಯಾಯ ಭಿಕ್ಷೆ ಬೇಡಿ ಅಲ್ಲಲ್ಲಿ ಎಲ್ಲ ಇರುವಂಥ ರಾಜಕಾರಣಿಗಳ, ಆಧ್ಯಾತ್ಮ ಗುರುಗಳ ಎಲ್ಲರ ಎಲ್ಲರ ಬದಿಯಲ್ಲಿ ಬೇರೆ ಬೇರೆ ರೀತಿಯ ಸಭೆಯ ಸಮಾರಂಭಗಳನ್ನು ಮಾಡಿ ನ್ಯಾಯ ಭಿಕ್ಷೆಯನ್ನು ಬೇಡಿದ್ದು. ಅಲ್ಲಿಯೂ ನಮಗೆ ಅಡಚಣೆಯಾದದ್ದು ಧಾರ್ಮಿಕ ಮುಖವಾಡದ ವ್ಯಕ್ತಿಗಳಿಂದ, ಧಾರ್ಮಿಕ ಮುಖವಾಡದ ವ್ಯಕ್ತಿಗಳಿಂದ. ಆ ಧಾರ್ಮಿಕತೆ ಎಂಬುದು ನಮಗೆ ಜ್ಞಾನವೃದ್ಧಿಗೋ, ನಮಗೆ ಉತ್ತಮವಾದ ಮಾರ್ಗದರ್ಶನಕ್ಕೋ ಅಥವಾ ಉತ್ತಮ ನಾಗರಿಕರನ್ನಾಗಿ ಮಾಡಲಿಕ್ಕೋ ನಮಗೆ ಆಧ್ಯಾತ್ಮಿಕ ಬೇಕಾದದ್ದು. ಅನ್ಯಾಯ ಅನಾಚಾರ ಮಾಡಲಿಕ್ಕೆ ಧಾರ್ಮಿಕತೆಯ ಮುಖವಾಡ ಯಾವತ್ತೂ ಇರಬಾರದು. ಇಂದಿಗೂ ಈಗ ಕಳೆದ ಹನ್ನೊಂದು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಆಯಿತು. ಕಳೆದ ಒಂದು ವರ್ಷಗಳಿಂದ ಈ ಹೋರಾಟಗಳು ನಿರಂತರವಾಗಿ ಸಾರ್ವಜನಿಕ ಸಭೆಯ ಸಮಾರಂಭಗಳ ಮುಖಾಂತರ ಲಕ್ಷಾಂತರ ಜನರು ಇವತ್ತು ಆ ಕೂಗುಗಳನ್ನು ಮುಟ್ಟಿದ್ರು. ನಮಗೆ ಇವತ್ತಿನ ಪ್ರಸ್ತುತ ಇರುವಂಥ ಸರ್ಕಾರಗಳಾಗಲಿ, ರಾಜಕಾರಣಿಗಳಾಗಲಿ, ನಮಗೆ ಮಂತ್ರಿ ಮಹೋದಯರಿಂದಾಗಲಿ ಎಲ್ಲಿಯೂ ನ್ಯಾಯ ಸಿಗಲೇ ಇಲ್ಲ. ಅನೇಕ ಕಡೆಗಳ ವೇದಿಕೆಗಳಲ್ಲಿ ನಾವು ನಾವು ಹೇಳಿದ್ದೆವು, ಒಂದಲ್ಲ ಒಂದು ದಿನ ನಮಗೆ ನ್ಯಾಯ ಬತ್ತಿ ಸಿಗ್ಲಿಕ್ಕೋಸ್ಕರ ತುಳುನಾಡ ಧರ್ಮದೈವಗಳೇ ಪೊಲೀಸ್ ಅಧಿಕಾರಿಗಳ ರೂಪದಲ್ಲಿ ತುಳುನಾಡಿಗೆ ಬಂದು ಇಂಥ ಘಟನೆಗಳಿಗೆ ನ್ಯಾಯ ಸಿಕ್ ಸಿಕ್ಕಿ ಕೊಡ್ತವೆ ದೈವಗಳು ಅಂತ ನಾವು ನಂಬಿದವರು. ಅಂದು ಅಲ್ಲಿ ನ್ಯಾಯ ಸಿಗುತ್ತಿದ್ದರೆ, ಅಲ್ಲಿ ಈ ರೀತಿಯಾದಂಥ ಅತ್ಯಾಚಾರಕ್ಕೆ, ಹತ್ಯೆಗೆ, ಸಾಮೂಹಿಕ ಅತ್ಯಾಚಾರಗಳಿಗೆ ಅಂದು ನ್ಯಾಯ ಸಿಗುತ್ತಿದ್ದರೆ ಇಂದು ಪುತ್ತೂರಿನಲ್ಲಿ ಈ ಘಟನೆಗಳು ಆಗುತ್ತಿರಲಿಲ್ಲ. ಇಪ್ಪತ್ತು ವರ್ಷದ ಒಬ್ಬ ಹುಡುಗ ಈ ರೀತಿಯಾಗಿ ಒಂದು ಕುಕೃತ್ಯವನ್ನು ಮಾಡ್ತಾ ಇದ್ದದ್ದು ತಂದೆ ತಾಯಿಯ ಗಮನಕ್ಕೆ ಬರದೇ ಇರುವುದಾದರೆ ನಿಮ್ಮ ಮನೆಯಲ್ಲಿ ಎಲ್ಲಿಯಾದರೂ ಒಂದು ಆಧ್ಯಾತ್ಮ ಚಿಂತನೆಯ ವ್ಯವಸ್ಥೆಗಳಿರಬಹುದೇ?